ಹಾಯ್ ಮಕ್ಕಳೇ, ಹಾಯ್ ಮಕ್ಕಳೇ. ಇವಾಗ ನೆಕ್ಸ್ಟ್ ಚಟುವಟಿಕೆ ಕ್ರಿಯಾತ್ಮಕ ಚಟುವಟಿಕೆ ಮಾಡೋಣವಾ? ಏನಂದ್ರೆ ಗುಂಪು ಚಟುವಟಿಕೆ. ಇಲ್ಲಿ ದೇಹದ ಅಂಗಾಂಗಗಳ ಚಿತ್ರವನ್ನ ಬಿಡಿಸೈತಿಲ್ಲ, ಹೌದಾ? ಇವಕ್ಕೆ ನೀವು ಕ್ರಯಾನ್ಸ್ಲಿದ್ದ ಬಣ್ಣ ತುಂಬಬೇಕು, ಹೌದಾ? ದೇಹದ ಅಂಗಾಂಗಗಳು ಯಾವ್ಯಾವ ಹೇಳಿ ನೋಡೋಣ.
ಕಣ್ಣು, ಮೂಗು, ಬಾಯಿ, ಕಿವಿ, ತಲೆ, ಹೊಟ್ಟೆ, ಕಾಲು, ಕೈ,
ಕಣ್ಣು, ಮೂಗು, ಬಾಯಿ, ಹೌದಾ? ಕಿವಿ, ಹೊಟ್ಟೆ, ಹೊಟ್ಟೆ, ಕಾಲು, ಕೈ, ಇವೆಲ್ಲವೂ ದೇಹದ ಅಂಗಾಂಗಗಳು. ಇವಾಗ ಏನ್ ಮಾಡಕಂದ್ರೆ ನೀವು ಇವಕ್ಕೆ ಕ್ರಯಾನ್ಸ್ಲಿದ್ದ ಬಣ್ಣ ತುಂಬಬೇಕು, ಹೌದಾ?
ಬೆನ್ನು,
ಇವಾಗ ಎರಡು ಗುಂಪಾಗ್ರಿ ನೋಡೋಣಂತೆ.
ತಲಿಕೆ.
ಚಿತ್ರದ ಹೊರಗಡೆ ಬರ್ಬಾರ್ದೇನೋ? ಏಮಂತ್ ನೀಟಾಗಿ ಕೊಡಮ್ಮ, ಅದು ಸ್ವಲ್ಪ ಪ್ಲೇಸ್ ಕೊಡು. ಪ್ರಜ್ವಲ
ಏನ್ ಮಾಡೋದು ನೀವು?
ಕೊಡು, ಭೂಮಿ ಇಲ್ಲಿ, ಭೂಮಿ ಇಲ್ಲಿ ಕಣ್ಣು ಕೊಡಿಲ್ಲ, ಕೊಡು, ಕಣ್ಣಿ ಕೊಡು, ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು. ಹ್ಮ್ ಹ್ಮ್ ಇಲ್ಲಿ ಕೈಲಿ ಒಂದ್ ಕೈಲಿ ಪೇಪರ್ ಇಟ್ಕೋಬೇಕು. ಲಾವಣ್ಯ ಕೊಡು ಅಲ್ಲಿ, ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೊಡು ಅಲ್ಲಿ, ಅಲ್ಲಿ ಮುಖ ಅಲ್ಲಿ ಕೊಡು, ಇನ್ನು ಸ್ವಲ್ಪ ಕೊಡು ಅಲ್ಲಿ, ಕೈಗೆ ಐತ್ ನೋಡಲ್ಲಿ. ಪ್ರಭು ಕೊಡ, ಕೊಡು ಅಲ್ಲಿ. ಇಲ್ಲಿ ಕೊಡ, ಮುಖಕ್ಕೆ ಕೊಡು, ಇಲ್ಲಿ ಮುಖಕ್ಕೆ ಕಣ್ಣಿಗೆ ಕೊಟ್ಟಿಲ್ಲ ನೋಡು, ಕಣ್ಣಿಗೆ ಕೊಡು. ತಗೋ. ಚಿತ್ರದ ಹೊರಗಡೆ ಬರಬಾರ್ದು. ಇಲ್ಲೊಂದ್ ಸ್ವಲ್ಪ ಕೊಡ್ರಿ ಇಲ್ಲಿ. ಚಿತ್ರಕ್ಕೆ ಬಣ್ಣ ತುಂಬದ ಆಯ್ತಾ ಎರಡು ಗುಂಪಿನದ್ದು? ಇವಾಗ ಇದನ್ನೆಲ್ಲ ಹಚ್ಬೇಕು
ಪದಾಶಾಲ ಪಾಲಕ.
ಪ್ರದರ್ಶನ ಫಲಕಕ್ಕೆ ಅಲ್ವಾ? ಇವಾಗ ನೀವು ಮಾಡಿರೋ ಚಿತ್ರನ ಹೆಂಗ್ ತೋರಿಸಿ ನೋಡೋಣಂತೆ. ಈ ಕಡೆ ದೀಪಕ್ ಇಡ್ಕರ.
ನಾನಿಲ್ಲದೀನಿ.
ಹಾ, ನಿಧಾನವಾಗಿ ಎತ್ಬೇಕು ಪೇಪರ್. ನೋಡಿ ಇಲ್ಲಿ ಯಾರು ಕೈ. ಹಾ ನೋಡ್ರಿ ಲಾವಣ್ಯ, ಇವಾಗ ಎಲ್ಲರೂ ಪ್ರದರ್ಶನ ಫಲಕದ ಹತ್ರ ಬರ್ರಿ, ಇಲ್ಲಿ ಎಲ್ಲರೂ ಕುತ್ಕೊಳ್ಳಿ ಅಲ್ಲಿ ಬರ್ರಿ. ಇವಾಗ ನಾವು ಈ ಚಿತ್ರನ ಎಲ್ಲ ಹಚ್ಚೋಣ ಪ್ರದರ್ಶನ ಫಲಕಕ್ಕೆ, ಹೌದಾ? ತೋರ್ಸಿ, ನೀವು ಮಾಡಿರೋ ಚಿತ್ರ ತೋರ್ಸಿ ನೋಡೋಣ. ವಾವ್, ಸೂಪರ್ ಮಾಡಿರ. ಇವಾಗ ನಿಧಾನವಾಗಿ ಆ ಚಿತ್ರನ ಪ್ರದರ್ಶನ ಫಲಕದ ಹತ್ರ ಒಯ್ಯನ್ವಾ? ನಿಧಾನವಾಗಿ ಎದ್ದಾಡಿ ನೋಡೋಣ ಅಂತ ಎಲ್ಲರೂ. ನೀವು ಮಾಡಿರೋ ಚಿತ್ರ ಅಂತ ತೋರ್ಸ್ರಿ. ಏನೇನಿದಾವ ಅದ್ರಲ್ಲಿ? ಯಾರು?
ಕಣ್ಣು, ಮೂಗು, ಬಾಯಿ, ಕಿವಿ, ಹೊಟ್ಟೆ, ನಾಲಿಗೆ, ತಲೆ.
ಮೂಗು, ದೇಹದ ಅಂಗಾಂಗಗಳು ಇದು. ಹೊಟ್ಟೆ ಐತ್, ಹೌದಾ? ನಾಲಿಗೆ ಇದೆ, ಹೌದಾ? ಕಣ್ಣಿನಿಂದ ಏನ್ ಮಾಡ್ತೀವಿ ನಾವು? ಕಣ್ಣಿನಿಂದ ನೋಡ್ತೀವಿ, ಮೂಗಿನಿಂದ ಉಸಿರಾಡ್ತೀವಿ, ಬಾಯಿಂದ ಮಾತಾಡ್ತೀವಿ, ಮತ್ತೆ ಊಟ ಮಾಡ್ತೀರಾ, ತಿಂತೀರಾ, ಹೌದಾ?
ನೋಡ್ತೀವಿ, ನೋಡ್ತೀವಿ, ಮಾತಾಡ್ತೀವಿ, ತಿಂತೀವಿ,
ಇವಾಗ ನಾವು ಪ್ರದರ್ಶನ ಫಲಕಕ್ಕೆ ಹಚ್ಚನ್ವಾ ಇದನ್ನ? ಇವಾಗ ನಿಧಾನ ಎಲ್ಲರೂ ಕೂಡ್ರಿ, ಕ್ಲಾಸ್ ಹಾಕ್ರೊಮ್ಮೆ ನೋಡೋಣಂತೆ. ನೋಡಿ ಇವಾಗ ಚಿತ್ರ ಯಾವ
ಕೊಡು ನೀನು.
ಇವಾಗ ದೇಹದ ಅಂಗಾಂಗಗಳು, ಹೌದಾ? ಇದ್ರಲ್ಲಿ ಏನೇನಿದಾವೆ? ಇದೇನಿದು? ತಲೆ. ಏನಿದು? ತಲೆ. ಇದು ಮುಖ, ಹೌದಾ? ಇದ್ರಲ್ಲಿ ಏನಿದಾವೆ? ಮುಖದಲ್ಲಿ ಏನೇನಿದಾವೆ? ಕಣ್ಣು, ಮೂಗು, ಬಾಯಿ, ಹೌದಾ? ಆಮೇಲೆ ಇದೇನು? ಕಿವಿ ಇದೆ, ಕಣ್ಣಿದೆ, ಹೌದಾ? ಎರಡು ತಂಡದವರು ಚೆನ್ನಾಗ್ ಮಾಡಿರೋದಾ? ಒಂದ್ಸರ್ತಿ ಕ್ಲಾಸ್ ಹಾಕ್ರಿ ನೋಡೋಣಂತೆ.
ಕಣ್ಣು ಚೆನ್ನಾಗಿ ಹೊಡ್ದೀಯಾ? ಕಾಲಲ್ಲ, ಕಾಲು, ಮೂಗು, ಬಾಯಿ, ಹೌದಾ? ಇವೆಲ್ಲ ದೇಹದ ಅಂಗಾಂಗಗಳು, ಹೌದಾ?